ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಬೇಕು ಅಂತೇಳಿ ಒಂದು ಪ್ರಸ್ತಾವನೆ ಹಿಂದೆ ಜಿಲ್ಲಾ ಇದು ಏನು ನಮ್ಮ ಇಂಡಸ್ಟ್ರಿ ಮಿನಿಸ್ಟ್ರು ನಿರಾಣಿ ಅವರಿದ್ದಂಥ ಸಂದರ್ಭದಲ್ಲಿ ಅವರು ಹೇಳಿದರು. ಅದಕ್ಕೆ ನಾವು ಒಂದು ಎಷ್ಟು ಜಮೀನು ಬೇಕಾಗ್ತದೆ ಅನ್ನೋದನ್ನು ಒಂದು ಅಂದಾಜು ಮಾಡಿ ಸುಮಾರು ಎಂಟು ಸಾವಿರ ಎಕರೆ ಭೂಮಿಯನ್ನು ಮೂರು ನಾಲ್ಕು ತಾಲೂಕಿನಲ್ಲಿ ಬರ್ತಕ್ಕಂಥ ಭೂಮಿಯನ್ನು ಒಂದು ಅಂದಾಜು ಮಾಡಿ ಈಗಾಗಲೇ K D K I D ಬಿಗೆ ಕಳಿಸ್ಕೊಟ್ಟಿದ್ದಾರೆ. ಇನ್ಫ್ರಾಸ್ಟ್ರಕ್ಚರ್ ಡಿಪಾರ್ಟ್ಮೆಂಟ್ ಏನಿದೆ, ಕೆ ಡಿ ಡಿ ಅಂತ ಹೇಳಿ ಕರೀತಾರೆ ಅದನ್ನು, ಅವರು ಆ ಇಲಾಖೆಗೆ ಹೋಗಿದೆ, ಅವರು ತೀರ್ಮಾನ ತಗೋಬೇಕು. ಒಂದು ಏನು ಅಂತೇಳಿದರೆ, ಡೆಲ್ಲಿನಲ್ಲಿ, ಮುಂಬೈನಲ್ಲಿ, ಕಲ್ಕತ್ತಾದಲ್ಲಿ ಈ ಮೆಟ್ರೋಪಾಲಿಟನ್ ಸಿಟೀಸ್ಗಳಲ್ಲಿ ಎರಡೆರಡು ವಿಮಾನ ನಿಲ್ದಾಣಗಳಾಗಬೇಕು ಅಂತೇಳಿ ಒಂದು ನಡೆದಿದೆ. ಅದು ಈಗ ಅದರಂತೆ ಈಗಾಗಲೇ ಡೆಲ್ಲಿನಲ್ಲಿ, ಮುಂಬೈನಲ್ಲಿ ಮಾಡಿದ್ದಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಬೆಂಗಳೂರಿನಲ್ಲಿ
Overload
ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣಿಕರು ಇವತ್ತು ಪ್ರವಾಸ ಮಾಡ್ತಿದ್ದಾರೆ. ಬೆಂಗಳೂರಲ್ಲಿ
ten million people.
ಹತ್ತು ಮಿಲಿಯನ್ ಅಂದರೆ ಒಂದು ಕೋಟಿ, ಒಂದು ಕೋಟಿ ಜನ
Yes, foot footfall.
ಪ್ರವಾಸ ಮಾಡ್ತಾ ಇದ್ದಾರೆ. ಅದು ಸಾಕಾಗ್ತಿಲ್ಲ ನಮಗೆ. ಅಲ್ಲಿ ಎರಡು ರನ್ವೇ ಮಾಡಿದರೂ ಕೂಡ ಪ್ರತಿ ಒಂದೊಂದು ನಿಮಿಷಕ್ಕೂ ಕೂಡ ಒಂದು ಪ್ಲೇನ್ ಟೇಕ್ ಆಫ್ ಆಗುತ್ತೆ, ಒಂದು ಪ್ಲೇನ್ ಲ್ಯಾಂಡ್ ಆಗುತ್ತೆ, ಆ ಥರ ಪರಿಸ್ಥಿತಿ ಇದೆ. ಹಾಗಾಗಿ ಹೆಚ್ಚು ಅಲ್ಲಿ ಒತ್ತಡ ಇರೋದರಿಂದ ಇನ್ನೊಂದು ಇಂಟರ್ನ್ಯಾಷನಲ್ Airport ಮಾಡಬೇಕು ಅನ್ನುವಂಥ ಒಂದು ಅಂದಾಜು ಅಗತ್ಯತೆ ಇದೆ ಅನ್ನೋದು. ಅದಕ್ಕೆ ನಾವು ಈಗ ಅದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರ್ತೇವೆ. ಅದೀಗಾಗಲೇ ಚರ್ಚೆಯಲ್ಲಿರೋದ್ರಿಂದ ಅದನ್ನು ಒಂದನ್ನು ಮಾತ್ರ ನಿಮ್ಮ ಗಮನಕ್ಕೆ ತಂದಿದ್ದೇನೆ. ಇದರ ಬಗ್ಗೆ ನೀವೇನಾದರೂ ಪ್ರಶ್ನೆ ಇದ್ದರೆ ಕೇಳ್ಬೋದು.
ಸರ್, ಏನಾದರೂ ಕಟ್ಟಡ ಉದ್ಘಾಟನೆ ಪ್ರಗತಿ ಆ ಥರದ್ದು ಏನಾದರೂ ಮಾಡ್ತಿದ್ದೀರಾ?
ಯಾವ ಪ್ಲೇಸ್ ಎಲ್ಲಿ ಸರ್?
ಅನೇಕ ಕಟ್ಟಡಗಳು, ಅನೇಕ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸೇರಿದಂಥದ್ದು, ಆಮೇಲೆ ನಮ್ಮ ಕಾರ್ಪೊರೇಷನ್ ಅಂದರೆ
ಪಾಲಿಕೆ.
ಸ ಆ ನಗರ ಪಾಲಿಕೆಗೆ ಸೇರಿರ್ತಕ್ಕಂಥದ್ದು, K S R T C ಈಗ ಬಸ್ ಸ್ಟ್ಯಾಂಡದ್ದು ಕೂಡ ನಾವು
K S R T C.
ಅದನ್ನು ಉದ್ಘಾಟನೆ ಮಾಡಬೇಕು ಅಂತೇಳಿದ್ದೇವೆ. ಈ ರೀತಿ ಅದೆಲ್ಲ ಇದೆ,
ರೆಡಿ ಆಗಿದೆಯಾ sir K S R T C?
ಆಗಿದೆ, ನೈಂಟಿ ಪರ್ಸೆಂಟ್ ಆಗಿದೆ, ಇನ್ನು ಟೆನ್ ಪರ್ಸೆಂಟ್ ಆಗಬೇಕು. ಅದನ್ನು ಅವರು ಉದ್ಘಾಟನೆ ಫಾರ್ಮಲಾಗಿ ಮಾಡ್ತಾರೆ, ಆಮೇಲೆ ಅದನ್ನು ಫಿನಿಷ್ ಮಾಡ್ಕೊಳ್ತೀವಿ, ಅದೇನು ತೊಂದರೆ ಇಲ್ಲ. ಯಾಕೆಂದರೆ ಅಲ್ಲಿ ತನಕನೂ ಮುಖ್ಯಮಂತ್ರಿಗಳನ್ನು ಕಾಯೋಕ್ಕಾಗಲ್ಲ. ಇವತ್ತು ಅವರು ಒಂದು ದಿವಸ ಬರುವಾಗ ಅದನ್ನು ಇನ್ ಪ್ರಿನ್ಸಿಪಲ್ ಇನಾಗ್ರೇಟ್ ಮಾಡಿದ್ಮೇಲೆ ಅದನ್ನು ಫಿನಿಷ್ ಮಾಡ್ಕೊಳ್ತಾರೆ.
ಸರ್, ಈಗ ವಿಮಾನ ನಿಲ್ದಾಣ ಮೂರು ತಾಲೂಕು ಅಂದರೆ ಎಲ್ಲಿ ಬರುತ್ತೆ?
ಅಲ್ಲ, ಅದು ಮಧುಗಿರಿ, ಕೊರಟಗೆರೆ, ಸಿರಾ, Tumkuru ನಾಲ್ಕು ತಾಲೂಕಿಗೆ ಒಂದು ಒಂದು ಅಂದಾಜು ಮಾಡಿದ್ದಾರೆ. ನಾಲ್ಕು ತಾಲೂಕಲ್ಲೂ ಕೂಡ ಸೇರಿ ಒಟ್ಟು ಎಂಟು ಸಾವಿರ ಎಕರೆ ಭೂಮಿನ ಐಡೆಂಟಿಫೈ ಮಾಡಿದ್ದಾರೆ. ಅವರಿಗೆ ಆಮೇಲೆ ಎಷ್ಟು ಬೇಕು ಅನ್ನೋದನ್ನು ಅವರು ನಿರ್ಧಾರ ಮಾಡ್ತಾರೆ. ಅದು ನ್ಯಾಷನಲ್ ಹೈವೇಗೆ ಅಬೆಟಿಂಗ್ ಟು ನ್ಯಾಷನಲ್ ಹೈವೇ, ಅದನ್ನು ಯಾಕೆಂದರೆ ನ್ಯಾಷನಲ್ ಹೈವೇ ಎಂಟ್ರಿ ಬೇಕಲ್ಲ, ಅದನ್ನು ಮಾಡಿದ್ದಾರೆ.